ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತಿನ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಯಾರು ಹೇಗೆ ಬೇಕಾದರೂ ಫೇಮಸ್ ಆಗಿಬಿಡ್ಬೋದು ಸ್ನೇಹಿತರೆ. ಅದೃಷ್ಟ ಒಂದಿದ್ರೆ ಸಾಕು. ಅವರು ಆಡುವ ಕೆಲವೊಂದು ಮಾತಲ್ಲಿ ಸ್ವಲ್ಪ ಫನ್ನಿ ಇದ್ದರೂ ಕೂಡ ಅದು ಅತಿ ವೇಗವಾಗಿ ಯಶಸ್ಸನ್ನು ತಂದುಕೊಡುತ್ತೆ ಮತ್ತು ಜನಪ್ರಿಯತೆಯನ್ನು ತಂದುಕೊಡುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಅಷ್ಟೇ ಬೇಗ ಡೌನ್ ಕೂಡ ಆಗಿಬಿಡುತ್ತೆ. ಅಂದರೆ ಅದು ಒಂದು ದಿನದ ಫೇಮಸ್ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಸ್ನೇಹಿತರೆ. ಅದೇ ರೀತಿಯಾಗಿ ಕೆಲವಾರು ಟ್ರೋಲ್ಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಆಗಿದ್ವು. ಎಷ್ಟು ಟ್ರೋಲ್ಗಳಾದವು, ಯಾಕಾದವು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಟ್ರೋಲ್ಗಳು ತುಂಬ ಆಗಿದ್ದಾವೆ ಸ್ನೇಹಿತರೆ, ಎಷ್ಟು ಅಂತ ಹೇಳಲಿಕ್ಕೆ ಬರಲ್ಲ. ಆದರೆ ಕೆಲವೊಂದು ಕಲೆಕ್ಟ್ ಮಾಡಿದ್ದೀನಿ ನಾನು, ಕಲೆಕ್ಟ್ ಮಾಡಿ ನಿಮ್ಮ ಮುಂದೆ ಹೇಳ್ತೀನಿ. ಸುಮಾರು 7-8 ಟ್ರೋಲ್ಗಳನ್ನ ಕಲೆಕ್ಟ್ ಮಾಡಿದ್ದೀನಿ. ಮೊದಲಿಗೆ ನಿಖಿಲ್ ಎಲ್ಲಿದೆಯಪ್ಪ ಅಂತ ಒಂದು ಟ್ರೋಲ್ ಆಯಿತು. ಇದು ಕುಮಾರಸ್ವಾಮಿ ಮಗ ನಿಖಿಲ್ ಕುಮಾರಸ್ವಾಮಿ ಇದ್ದಾರಲ್ಲ, ಅವರ ಬಗೆಗಿನ ಟ್ರೋಲು. ಇದು ಯಾಕೆ ಟ್ರೋಲ್ ಆಯಿತು ಅಂತಂದರೆ, ಅವರು ಒಂದು ಮೂವಿಯ ಆಡಿಯೋ ಲಾಂಚ್ ಫಂಕ್ಷನ್ನಲ್ಲಿ ಸ್ಟೇಜ್ ಮೇಲೆ ಕುಮಾರಸ್ವಾಮಿ, ಭವಾನಿ ಎಲ್ಲ ಇರ್ತಾರೆ. ಆದರೆ ನಿಖಿಲ್ ಅವ್ರನ್ನ ಮಾತ್ರ ಜನಗಳು ಇರ್ತಾರಲ್ಲ, ಅವರು ಮಧ್ಯೆ ಕೂರಿಸಿರ್ತಾರೆ. ಮಧ್ಯೆ ಕೂರಿಸಿಬಿಟ್ಟು ಮ್ಯಾಲೆ ನಿಂತ್ಕೊಂಡು ಕುಮಾರಸ್ವಾಮಿ ಅವರು ನಿಖಿಲ್ ಎಲ್ಲಿದೆಯಪ್ಪ ಅಂತ ಹೇಳಿಬಿಟ್ಟು ಕೂಗ್ತಾರೆ. ಅವರು ಆಗ ನಿಖಿಲ್ ಜನಗಳ ಮಧ್ಯೆ ಇದ್ದವರು, ಅಪ್ಪ ನಿಮ್ಮನ್ನ ಮತ್ತು ನಮ್ಮ ತಾತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ಜನಗಳ ಮಧ್ಯೆ ಇದ್ದೀನಪ್ಪ ಅಂತಾರೆ. ಇದು ಒಂದು ರೀತಿಯಾದಂತಹ ಪ್ರೀ ಪ್ಲಾನ್ ಮಾಡಿಬಿಟ್ಟು ಒಂಥರ ನಾಟಕ ಆಡಿದ್ರೇನೋ ಅನ್ನಿಸ್ತು ಜನಗಳಿಗೆ. ಅದರಿಂದ ಅದು ಟ್ರೋಲ್ ಆಯಿತು. ಆ ಟ್ರೋಲ್ ಯಾವ ಟೈಮಾಗ ಆಯಿತು ಅಂತಂದರೆ 2019ರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಈ ಥರ ಟ್ರೋಲ್ ಆಯಿತು. ಈ ಟ್ರೋಲಿಂದ ಕುಮಾರಸ್ವಾಮಿ ಅವ್ರ ಕುಟುಂಬ ಮಾನಸಿಕವಾಗಿ ಸ್ವಲ್ಪ ಕುಗ್ಗೋತು ಅಂದರೂ ಕೂಡ ತಪ್ಪಿಲ್ಲ. ಆದರೆ ಈಗ ನಿಖಿಲ್ ಎಲ್ಲಿದೆಯಪ್ಪ ಅನ್ನೋ ಟ್ರೋಲು ತುಂಬ ಹಳೇದಾಗಿದೆ. ಈಗ ಯಾರೂ ಅದನ್ನು ಟ್ರೋಲ್ ಮಾಡ್ತಾ ಇಲ್ಲ ಬಿಡಿ. ಆದರೂ ಕೂಡ ಆ ಟೈಮಿಗೆ ಹೆವಿ ಫೇಮಸ್ ಆಗಿತ್ತು. ರಾಜಕೀಯ ಕುಟುಂಬವನ್ನು ಮಾನಸಿಕವಾಗಿ ಕುಗ್ಗಿಸಿಬಿಡ್ತು ಮತ್ತು ಅದರಿಂದ ಸೋಲು ಕೂಡ ಆಯಿತು ಅಂದರೂ ಕೂಡ ತಪ್ಪಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಟ್ರೋಲು ಕೂಡ ಹಾಗೆ ಹೋಯಿತು. ಮತ್ತು ಇನ್ನೊಂದು ಯಾಕಣ್ಣ ಅನ್ನೋ ಒಂದು ಟ್ರೋಲು. ಯಾಕಣ್ಣ ಅನ್ನೋ ಒಂದು ಟ್ರೋಲು ಯಾಕಾಯಿತು ಅಂತ ನೋಡೋದಾದರೆ, ಇದು ಕೊರಟಗೆರೆ ಭಾಗದಲ್ಲಿ ಆಗಿದ್ದು, ಕೊರಟಗೆರೆಯ ಒಳವನಹಳ್ಳಿ ಅನ್ನೋ ಕಡೆ ಆಗಿದ್ದು. ಒಳವನಹಳ್ಳಿ ಪಟ್ಟಣದಲ್ಲಿ ಒಂದು ಶೌಚಾಲಯದಲ್ಲಿ ಒಬ್ಬಳು ಮಹಿಳೆ ಮತ್ತು ಒಬ್ಬ ಜೆಂಟ್ಸು ಶೌಚಾಲಯದಲ್ಲಿ ಒಂದು ರೀತಿಯಾದಂತಹ ವೇಶ್ಯಾವಾಟಿಕೆ ಥರ ಕೆಲಸವನ್ನು ಮಾಡಲಿಕ್ಕೆ ಹೋಗಿ ಸಿಕ್ಕಾಕೊಂಡ್ಬಿಡ್ತಾರೆ. ಹೊರಗಡೆಯಿಂದ ಒಬ್ಬಾತ ಅದನ್ನು ವಿಡಿಯೋ ರೆಕಾರ್ಡಿಂಗನ್ನು ಮಾಡಿಕೊಂಡು ಆತ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾನೆ. ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂತ ಇರಬೇಕಾದ್ರೆ ಆಕೆ ಯಾಕಣ್ಣ ಅಂತ ಹೇಳ್ಬಿಟ್ಟು ಅಂತಾಳೆ. ಆ ಒಂದು ಯಾಕಣ್ಣ ಅನ್ನೋ ಒಂದು ಏನಂತಾರೆ ಅದೊಂದು ಪದ ಹೆವಿ ಟ್ರೋಲ್ ಆಗಿಬಿಡ್ತು ಆ ಟೈಮಲ್ಲಿ. ಎಷ್ಟೋ ಜನ ಹೆಣ್ಮಕ್ಳು ಅದು ಯಾಕೆ ಹಂಗಾಯ್ತು, ಅದರ ಒರಿಜಿನಲ್ ಏನು ಅನ್ನೋದು ಕೂಡ ಗೊತ್ತಿಲ್ಲದೆ ಅದಕ್ಕೆ ರೀಲ್ಸ್ ಮಾಡಲಿಕ್ಕೆ ಶುರು ಮಾಡಿದರು. ಆಮೇಲೆ ಗೊತ್ತಾದ್ಮೇಲೆ ತುಂಬ ಫೀಲ್ ಮಾಡಿಕೊಂಡ್ರು. ಆದರೆ ಒಬ್ಬಳು ಹಳ್ಳಿ ಹೆಂಗಸು ಹೋಗಿಬಿಟ್ಟು ಆಕೆ ತುಂಬ ಕಡು ಬಡತನದಲ್ಲಿ ಆ ಒಂದು ಸ್ಥಿತಿಯಲ್ಲಿ ಸಿಕ್ಕಾಗ ಜನಗಳು ಅದನ್ನು ಈ ರೀತಿಯಾಗಿ ತಗೊಂಡಿದ್ದು ತುಂಬಾ ತಪ್ಪು ಅಂತ ಹೇಳ್ತೀನಿ ಸ್ನೇಹಿತರೆ. ಆದರೆ ಅದು ಆ ಒಂದು ಟ್ರೋಲಿಂದ ಆಕೆಗೆ ಪಾಸಿಟಿವ್ ಆಗಿ ಏನೂ ಪರಿಣಾಮ ಬೀರಲಿಲ್ಲ. ಆಕೆ ಏನು ಅಂಥ ಅಕ್ಷರಸ್ಥ ಮಹಿಳೆ ಅಲ್ಲ, ಅದರ ಒಂದು ಪಾಸಿಟಿವ್ನೆಸ್ಸನ್ನು ತಗೊಳ್ಳಿಕ್ಕೆ ಅನಕ್ಷರಸ್ಥ ಮಹಿಳೆ ಮಾನಸಿಕವಾಗಿ ಕುಗ್ಗೋಗ್ತಾಳೆ, ಮತ್ತು ಚಿತ್ರಹಿಂಸೆಯನ್ನು ಅನುಭವಿಸ್ತಾಳೆ ಜನಗಳಿಂದ. ಹೀಗೆಲ್ಲ ಆಗುತ್ತೆ. ಒಂದು ರೀತಿಯಾಗಿ ಹುಚ್ಚಿ ಥರ ಅಲ್ದಾಡ್ಲಿಕ್ಕೆ ಶುರುವಾಗ್ತಾಳೆ. ಮತ್ತು ಆ ವಿಡಿಯೋದಲ್ಲಿ ಹೇಳ್ತಾಳೆ, ನಮಗೆ ಮನೆ ಇಲ್ಲಣ್ಣ, ನಮ್ಮದು ಗುಡ್ಲು, ಈ ರೀತಿ ಎಲ್ಲ ಹೇಳಿದ್ರು ಕೂಡ ಜನ ಅದನ್ನು ಆ ರೀತಿಯಾಗಿ ಸ್ವೀಕರಿಸ್ತಾರೆ. ಮತ್ತು ಆಗ ರೂಪೇಶ್ ರಾಜಣ್ಣ ಅವರೆಲ್ಲ ಹೋಗ್ಬಿಟ್ಟು ಅವ್ರ ಮನೆಗೆ ಸ್ವಲ್ಪ ಪರಿಹಾರ ಎಲ್ಲವನ್ನ ಕೂಡ ಕೊಡ್ತಾರೆ. ತುಂಬ ಕಡುಬಡತನದ ಕುಟುಂಬ, ಒಬ್ಬಳು ಹೆಣ್ಮಗಳು ಕೂಡ ಆಕೆಗೆ ಇರ್ತಾಳೆ. ಈ ರೀತಿಯಾಗಿ ಎಲ್ಲ ಯಾಕಣ್ಣ ಅನ್ನೋ ಒಂದು ಟ್ರೋಲು ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮುಂದೆ ಡೋಲೋ 650 ಅಂತ ಹೇಳಿಬಿಟ್ಟು, ಡೋಲೋ 650 ಅನ್ನೋದು ಇದು ಕರೋನಾ ಟೈಮಲ್ಲಿ ಆದಂಥ ಟ್ರೋಲು. ಇದು ಯಾಕಾಯಿತು ಅಂತಂದರೆ, ಈ ಮೇದಾರ ಜನಾಂಗದ ಇದು ಬುಟ್ಟಿ ಎಲ್ಲ ಎಣಿತಾರಲ್ಲ, ಆ ಒಂದು ಜನಾಂಗದ ಒಬ್ಬಳು ಮಹಿಳೆ ಹತ್ರ ಕರೋನಾ ಬಗ್ಗೆ ಕೇಳಲಿಕ್ಕೆ ಅಂತ ಮೀಡಿಯಾದವರು ಹೋಗಿರ್ತಾರೆ. ಆಗ ಆಕೆ ತನ್ನ ಒಂದು ಏನಂತಾರೆ ಅನಿಸಿಕೆಗಳನ್ನು ಹೇಳ್ಕೊಂಡಿರ್ತಾಳೆ. ಏನಂತ ಹೇಳ್ಕೊಂಡಿರ್ತಾಳೆ ಅಂತಂದರೆ, ಆಕೆಯ ವಾಯ್ಸು ಒಂಥರ ವಿಶೇಷವಾಗಿರುತ್ತೆ, ಒಂಥರ ವಾಯ್ಸನ್ನು ಕೇಳಬೇಕು ಕೇಳಬೇಕು ಅನ್ನಿಸ್ತಾ ಇರುತ್ತೆ. ಒಂಥರ ಚಿಕ್ಕ ಹುಡುಗಿ ಥರನೂ ಕಾಣ್ತಾ ಇರ್ತಾಳೆ ಆಕೆ. ಆಕೆ ವಾಯ್ಸು ತುಂಬ ಟ್ರೋಲ್ ಆಗುತ್ತೆ. ಕರೋನಾದವ್ರಿಗೆ ಏನಂತಾರೆ ಅಂದರೆ ಆಗಿನ ಪರಿಸ್ಥಿತಿಯಲ್ಲಿ ಏನೇನು ನಡೀತಿತ್ತು ಅನ್ನೋದನ್ನು ಆಕೆ ಹೇಳ್ತಾಳೆ. ಮತ್ತು ತನ್ನ ಕಷ್ಟಗಳನ್ನು ಕೂಡ ಆಕೆ ಹೇಳ್ತಾಳೆ. ಆ ಒಂದು ಬೈಟೆ ತುಂಬ ಟ್ರೋಲ್ ಆಗುತ್ತೆ ಸ್ನೇಹಿತರೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಕೊತ್ತಂಬರಿ ಸೊಪ್ಪು ಅನ್ನೋದೊಂದು ಟ್ರೋಲು. ಆಕೆ ಡೋಲೋ 650 ಅಂತ ಹೇಳ್ಬಿಟ್ಟು ಆಕೆ ಹೆಸರು ಶಶಿಕಲಾ. ಆಕೆಗೆ ಸ್ವಲ್ಪ ಆ ಟ್ರೋಲ್ ಆಗಿದ್ದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇರುಸು ಮುರುಸಾದರೂ ಕೂಡ ಆಮೇಲೆ ಆಮೇಲೆ ಸ್ವಲ್ಪ ಪಾಸಿಟಿವ್ ಆಗಿ ಆಕೆ ತಗೊಳ್ತಾ ಇದ್ದಾಳೆ. ತುಂಬ ಜನಕ್ಕೆ ಪರಿಚಯ ಆದ್ಲು, ಅದನ್ನು ಪಾಸಿಟಿವ್ ಆಗೇ ತಗೊಳ್ತಾ ಇದ್ದಾಳೆ. ಈಗ ಆಕೆ ಇನ್ಸ್ಟಾಗ್ರಾಮಲ್ಲೆಲ್ಲ ಅದೇ ಹೆಸರಲ್ಲೇ ವಿಡಿಯೋವನ್ನು ಮಾಡ್ತಾಳೆ, ಡೋಲೋ 650 ಶಶಿರೇಖಾ ಅಂತ ಹೇಳ್ಬಿಟ್ಟು. ಈ ರೀತಿಯಾಗೆಲ್ಲ ನಡೀತು ಸ್ನೇಹಿತರೆ. ಮತ್ತು ಕೊತ್ತಂಬರಿ ಸೊಪ್ಪು ಅನ್ನೋದು. ಇದರಿಂದ ಒಂಥರ ಯಾರಿಗೆ ಪಾಸಿಟಿವೋ ನೆಗೆಟಿವೋ ಗೊತ್ತಿಲ್ಲ. ಇದು DJ ಹಳ್ಳಿ KJ ಹಳ್ಳಿ ಗಲಾಟೆ ಟೈಮ್ನಲ್ಲಿ ಆದಂಥ ಒಂದು ಟ್ರೋಲು. ಇದು ಯಾಕಪ್ಪ ಆಯಿತು ಅಂತಂದರೆ, ಕೊತ್ತಂಬರಿ ಸೊಪ್ಪು ಆಗ ಕೆಲವು DJ ಹಳ್ಳಿ KJ ಹಳ್ಳಿ ಗಲಾಟೆ ಟೈಮಲ್ಲಿ ತುಂಬ ಜನರನ್ನು ಅರೆಸ್ಟ್ ಮಾಡಿರ್ತಾರೆ. ಅರೆಸ್ಟ್ ಮಾಡಿದಂಥ ಟೈಮ್ನಲ್ಲಿ ಅರೆಸ್ಟ್ ಆದಂಥ ಮನೆಯವ್ರ ಹತ್ರ ಹೋಗ್ಬಿಟ್ಟು ಮೀಡಿಯಾದವರು ಮೈಕ್ ಹಿಡಿತಾರೆ. ಆಗ ಒಬ್ಳು ಹೆಣ್ಮಗಳು ಹೇಳ್ತಾಳೆ, ಅವಳಿಗೆ ನೀಟಾಗಿ ಕನ್ನಡ ಬರ್ತಾ ಇರಲಿಲ್ಲ ಅನ್ಕೋತೀನಿ, ಆಕೆ ಹೇಳಿ ಸ್ಟೈಲ್ ಕೂಡ ಹಾಗೆ ಇರುತ್ತೆ. ನಮ್ಮಣ್ಣ ರಾತ್ರಿ 1 ಗಂಟೆಯಲ್ಲಿ ಕೊತ್ತಂಬರಿ ಸೊಪ್ಪು ತರಕ್ಕೆ ಹೋಗಿದ್ದು ಅಂತ ಹೇಳ್ತಾಳೆ. ಆಕೆ ಸರಿಯಾಗಿ ಹೇಳೋದಿಲ್ಲ, ಅದರಿಂದ ಅದು ಟ್ರೋಲ್ ಆಗುತ್ತೆ. ರಾತ್ರಿ 1 ಗಂಟೆಯಲ್ಲಿ ಕೊತ್ತಂಬರಿ ಸೊಪ್ಪು ತರಕ್ಕೆ ಯಾಕೆ ಹೋಗಿದ್ರು ಅನ್ನೋದೊಂದು ಟ್ರೋಲ್ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಆಕೆ ಹೇಳಿದ್ದು ಕೂಡ ಸರಿನೇ. ಅವ್ರ ಅಣ್ಣ ರಾತ್ರಿ 1 ಗಂಟೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಅಂಗಡಿ ಅಂಗಡಿಗೆ ಹಾಕ್ತಾರಲ್ಲ, ಲಗೇಜ್ ಆಟೋದಲ್ಲಿ, ಆಪೆ ಆಟೋದಲ್ಲಿ, ಆ ಕೆಲಸ ಮಾಡೋಕೆ ಆಕೆಯ ಅಣ್ಣ ಇದ್ದಿದ್ದು. ಆದರೆ ಆಕೆ ಹೇಳಲಿಕ್ಕೆ ಸರಿಯಾಗಿ ಬರ್ದಿರ ಟ್ರೋಲ್ ಆದ್ಲು. ಮತ್ತು ಇನ್ನೊಂದೇನಪ್ಪ ಅಂದರೆ, 6 ತಿಂಗಳಿಗೊಂದು 3 ತಿಂಗಳಿಗೊಂದು ಅನ್ನೋದೊಂದು ಟ್ರೋಲ್ ಆಯಿತು. ಅದು ಯಾಕಾಯಿತು ಅಂತಂದರೆ, ಸೇಮ್ ಅದು ಕೂಡ DJ ಹಳ್ಳಿ KJ ಹಳ್ಳಿ ಗಲಾಟೆ ಟೈಮಲ್ಲೇ ಆಗಿದ್ದು. ಒಬ್ಬಳು ಮಹಿಳೆ ಹತ್ರ ಹೋಗಿ ಮೈಕ್ ಹಿಡಿತಾರೆ. ಆ ಮಹಿಳೆ ಹೇಳ್ತಾಳೆ, ಆಕೆ ಮುಸ್ಲಿಂ ಜನಾಂಗದವಳಾಗಿದ್ದು ಕನ್ನಡ ಅಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ ಅನ್ಕೋತೀನಿ ಆಕೆಗೆ. ಅದರಿಂದ ಆಕೆ ಏನು ಹೇಳ್ತಾಳೆ, ನನ್ನ ಗಂಡನ ಅರೆಸ್ಟ್ ಮಾಡಿದ್ದಾರೆ, ನನಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ ಅಂತ ಕೇಳ್ತಾರೆ. ಎಷ್ಟೆಷ್ಟು ವರ್ಷದ ಮಕ್ಕಳು ಅಂತ ಕೇಳಿದ್ಕೆ ಆಕೆ ಹೇಳ್ತಾಳೆ, 6 ತಿಂಗಳದೊಂದು ಮಗು ಇದೆ, 3 ತಿಂಗಳದೊಂದು ಮಗು ಇದೆ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆದರೆ ಅದು ಒಂದು ರೀತಿಯಾದಂತಹ ಏನಂತಾರೆ ಟ್ರೋಲ್ ಆಗಿಬಿಡುತ್ತೆ. 6 ತಿಂಗಳಿಗೊಂದು 3 ತಿಂಗಳಿಗೊಂದು ಅಂತ ಹೇಳಿಬಿಟ್ಟು. ಒಬ್ಬಳು ಮಹಿಳೆ ಗರ್ಭಿಣಿಯಾಗೋದಕ್ಕೆ 9 ತಿಂಗಳು ಬೇಕು, ಆಮೇಲೆ ಮಗು ಇರಬೇಕು, ಮತ್ತು ಈ ರೀತಿಯಾದಂಥ ಪ್ರೋಸೆಸ್ ಇರುವಾಗ ಈಕೆ ಹೇಳಿದ್ದು ನಗು ತೋರಿಸುತ್ತೆ ಜನಗಳಿಗೆ. ಮತ್ತು ಆಕೆ ಹೇಳಿದ್ದೇನಪ್ಪ ಅಂತಂದರೆ, ಆಕೆ ಕನ್ನಡ ಸರಿಯಾಗಿ ಅರ್ಥ ಆಗದಿರೋ ಆ ಥರ ಹೇಳಿದ್ದಾಳೆ. 6 ವರ್ಷದ್ದೊಂದು 3 ವರ್ಷದ್ದೊಂದು ಅಂತ ಹೇಳೋ ಬದಲು 6 ತಿಂಗಳಿಗೊಂದು 3 ತಿಂಗಳಿಗೊಂದು ಅಂತ ಹೇಳ್ತಾಳೆ. ಅದು ಜನಗಳಿಗೆ ಒಂದು ಇರುಸು ಮುರುಸಾಗುತ್ತೆ. ಮತ್ತು ಮಿಣಿ ಮಿಣಿ ಪೌಡ್ರು ಅಂತ ಹೇಳಿಬಿಟ್ಟು ಒಂದು ಟ್ರೋಲ್ ಆಗುತ್ತೆ. ಅದು ಯಾಕಪ್ಪ ಟ್ರೋಲ್ ಆಗುತ್ತೆ ಮಿಣಿ ಮಿಣಿ ಪೌಡ್ರು ಅಂತ ಅನ್ನೋದು ಅಂದರೆ, ನಿಮಗೆ ಗೊತ್ತಿರ್ಬೋದು, ಮಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರುತ್ತೆ. ಆ ಬಾಂಬ್ ಬ್ಲಾಸ್ಟ್ ಆಗಿರೋದಿಲ್ಲ, ಬಾಂಬ್ ಇಟ್ಟಿರ್ತಾರೆ. ಎಲ್ಲಿ ಅಂತಂದರೆ ಮಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಬಾಂಬ್ ಇಟ್ಟಿರ್ತಾರೆ. ಆ ಬಾಂಬನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಪಟಾಕಿಗೆ ಬಳಸಿರುವಂತಹ ಪೌಡ್ರ್ ಇರುತ್ತೆ. ಅದು ಒಂಥರ ಹಚ್ಚಿದ್ರೆ ಒಂಥರ ಮಿಣಿ ಮಿಣಿ ಅಂತ ಹೇಳಿಬಿಟ್ಟು, ಮಿಣಿ ಮಿಣಿ ಅಂದರೆ ನಾನು ಅದೇ ಹೇಳ್ತೀನಿ, ಒಂಥರ ಕಲರ್ ಕಲರ್ ಇದು ಬರುತ್ತಲ್ಲ, ಅದು ಆಗ ಅಂತ ಪೌಡ್ರ್ ಇರುತ್ತೆ. ಅದನ್ನು ಹಳ್ಳಿ ಭಾಷೆಯಲ್ಲಿ ಕುಮಾರಸ್ವಾಮಿಯವರು ಮಿಣಿ ಮಿಣಿ ಮಾಡ್ತಕ್ಕಂಥ ಮಿಣಿ ಮಿಣಿ ಪೌಡ್ರ್ ಇತ್ತು ಅಂತ ಹೇಳಿಬಿಟ್ಟು ಹೇಳಿರ್ತಾರೆ. ಅದು ಕೆಲವರಿಗೆ ಆ ಒಂದು ಭಾಷೆ ಅರ್ಥವಾಗದೇ ಇರೋರಿಗೆ ಅದು ತುಂಬ ಟ್ರೋಲ್ ಆಗಿತ್ತು ಸ್ನೇಹಿತರೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಮತ್ತು ಇನ್ನೊಂದು ಟ್ರೋಲ್ ಇದೆ, ಅದೇನಪ್ಪ ಅಂದರೆ ಬಾಗುರು ಅಂತ ಹೇಳಿಬಿಟ್ಟು. ಅದು ಬಾಗುರು ಅನ್ನೋದು ಯಾಕಾಯಿತು ಟ್ರೋಲು ಅಂತ ನೋಡೋದಾದರೆ, ಅದು ರಿಯಲ್ ಇನ್ಸಿಡೆಂಟ್ ತುಂಬ ಜನಕ್ಕೆ ಗೊತ್ತಿಲ್ಲ. ಅದು ಶಿರಾದಲ್ಲಿ ಒಂದು ಫಂಕ್ಷನ್ ಇರುತ್ತೆ, JDS function. ಆಗ ನಿಖಿಲ್ ಕುಮಾರಸ್ವಾಮಿ ಮತ್ತು ಪ್ರಜ್ವಲ್ ರೇವಣ್ಣ ಇಬ್ಬರು ಮಾತಾಡಲ್ಲ ಅನ್ನೋ ಗುಸುಗುಸು ನಡೀತಾ ಇರುತ್ತೆ. ಆಗ ನಿಖಿಲ್ ಅವರು ಪ್ರಜ್ವಲ್ ರೇವಣ್ಣ ಅವ್ರನ್ನ, ಬಾಗುರು ನೀನಿಲ್ಲಿ ನಮ್ಮ ಬಗ್ಗೆ ಏನೇನೋ ಮಾತಾಡ್ಕೊತಿದ್ದಾರೆ, ಇಬ್ಬರು ಜೊತೆಲಿ ನಿಂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಾಗುರು ಅಂತ ಹೇಳಿಬಿಟ್ಟು ಆಗ ಕರೀತಾರೆ. ಆ ಬಾಗುರು ಅನ್ನೋ ಒಂದು ಪದ ಆವಾಗಲಿಂದ ಟ್ರೋಲ್ ಆಗಲಿಕ್ಕೆ ಶುರುವಾಗುತ್ತೆ. ಬಾಗುರು ಅಂತ ಎಲ್ಲ ಕಡೆ ಯೂಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬಾಗುರು ಬಟ್ಟೆ ತಗೋ, ಬಾಗುರು ಎಗ್ ರೈಸ್ ತಿನ್ನು, ಬಾಗುರು ಬಿರಿಯಾನಿ ತಿನ್ನು, ಈ ರೀತಿಯಾದಂಥ ಪದಗಳನ್ನೆಲ್ಲ ಬಳಸಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯಾದಂಥ ತುಂಬ ಟ್ರೋಲ್ಗಳಾಗಿದ್ದಾವೆ. ಇನ್ನೂ ತುಂಬ ಟ್ರೋಲ್ಗಳ ಬಗ್ಗೆ ನಾನು ಹೇಳಿಲ್ಲ ಸ್ನೇಹಿತರೆ, ಹೇಳಲಿಕ್ಕೆ ಇದರಲ್ಲಿ ಟೈಮ್ ಕೂಡ ಸಾಕಾಗಲ್ಲ. ಇನ್ನು ಬೇಜಾನು ಟ್ರೋಲ್ಸ್ಗಳಿದ್ದಾವೆ, ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಮತ್ತು ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ ಭುವನೇಶ್ವರಿ ದೇವಿ, ಜೈ RCB.